ತುಟ್ಟದವು ತುಟ್ಟದವು ಅಂತಾರ. ಅಲ್ರಿ, ಚಪ್ಪಲ್ ತಗೊಳಕ್ ತುಟ್ಟೈತೆ ಅನ್ಲಿಲ್ಲ, ಟೂತ್ಪೇಸ್ಟ್ ತಗೊಳಕ್ ತುಟ್ಟಿ ಬಾಳ್ರಿ ಅಂತ ಅನ್ಲಿಲ್ಲ, ಈ ಡಾಂಬರೀಕರಣ ಮಾಡ್ಕೊಳಕ್ ಯಾರು ತುಟ್ಟಿ ಆಗೈತೆ ಅಂತ ಅಂದಿಲ್ಲ. ಅಂದಿರೇನು ಯಾರ ಹೇಳ್ರಿ ನೋಡ್ರಿ ನೀವು. ಬಟ್ಟಿ ತಗೊಳಕ್ ತುಟ್ಟಿ ಐತೆ ಅಂದಿಲ್ಲ. ನಮ್ಮ ರೈತರ ಸಾಮಾನು ತಗೊಳಗ ತುಟ್ಟಿ ಐತಿ ತುಟ್ಟಿ ಐತಿ, ಈ ಹೊಟ್ಟೆ ಕಡಿದ್ ಯಾಕ ಅಂತ ನನ್ನ ಪ್ರಶ್ನೆ. ಅವಾಗೇನು ಅವ ಅಂದ್ರೆ ಏನ್ ಎಲ್ಲರ ತಿಪ್ಪ್ಯಾಗ ಬಿದ್ದಾನು? ಅವಾಗೇನ್ ಯಾರು ಹೇಳೋರು ಕೇಳೋರು ಇಲ್ಲ ಅಂತ ತಿಳ್ಕೊಂಡು ಅವ್ನಿಗೆ ಈ ನಮೂನಿ ಚೌಕಶಿ ಮಾಡ್ತಿರೋ? ಮತ್ತೆ ತಗೊಳ್ಳೋದು ತಗೋತೀರಿ, ಮತ್ತೆ ಮ್ಯಾಗ ಒಂದ್ ಹಾಕೊಳ್ಳೋದು, ತೆಳಗೊಂದ್ ಹಾಕೊಳ್ಳೋದು. ಮಾಲ್ನ್ಯಾಗ ಹೋಗಿ ಹಾಕೊಂಡ್ ನೋಡ್ರಿ, ಅದೇ ಮಾಲ ಮಾಲ್ನ್ಯಾಗ ಇತ್ತಂದ್ರೆ ಹೆಂಗ್ ತಗೋತೀರಿ, ರೈತರ ಹತ್ರ ಇತ್ತಂದ್ರೆ ಹೆಂಗ್ ತಗೋತೀರಿ? ನೀವೇ ವಿಚಾರ ಮಾಡಿ. ನಮ್ಮ ರೈತ ಬಹಳ ದೊಡ್ಡ ಮನುಷ್ಯನವ, ಮನುಷ್ಯನವ. ತಗೊಂಡ್ ಹೋಗ್ರಿ, ಅದಕ್ಕೇನಾಕೈತೆ ಅಂತಾನ. ತಾ ಎಷ್ಟ ಕಠಿಣ ಪರಿಸ್ಥಿತಿಯಲ್ಲಿ ಬದುಕ್ತಾ ಇದ್ರು ಸಹಿತ ಕೊಡುದ್ರಾಗ ಹಿಂದ ಮುಂದ ನೋಡು ಮನುಷ್ಯ ಅಲ್ಲ.